ವರ್ಕಿಂಗ್ ಕಮಿಟಿ ಮೀಟಿಂಗ್ನಲ್ಲಿ ನಾನೇ ಸಜೆಸ್ಟ್ ಮಾಡಿದ್ದೆ ಪ್ರಸ್ತಾವ ಮಾಡಿಸಿದ್ದೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿಯವರು ಲೀಡರ್ ಆಫ್ ದಿ ಅಪೋಸಿಷನ್ ಹುದ್ದೆನ ಸ್ವೀಕರಿಸಬೇಕು ಇದು ಬಿ ಜೆ ಪಿ ಸರ್ಕಾರನ ಎದುರಿಸ್ಬೇಕಾದ್ರೆ ನರೇಂದ್ರ ಮೋದಿ ಅವ್ರನ್ನ ಎದುರಿಸ್ಬೇಕಾದ್ರೆ ನೀವೇ ಲೀಡರ್ ಆಫ್ ದಿ ಆಪೋಸಿಷನ್ ಆಗಬೇಕು ಅಂತೇಳಿ ನಾನು ಒತ್ತಾಯ ಮಾಡಿದೆ ವರ್ಕಿಂಗ್ ಕಮಿಟಿಯವರು ಕೂಡ ಒತ್ತಾಯ ಮಾಡಿದರು ಬೇರೆಯವರು ಕೂಡ ಒತ್ತಾಯ ಮಾಡಿದರು ಅವರು ರಾಹುಲ್ ಗಾಂಧಿಯವರು ಈ ಜವಾಬ್ದಾರಿಯನ್ನು ತಗೊಂಡಿರ್ತಕ್ಕಂಥದ್ದು ದೇಶದ ಹಿತದೃಷ್ಟಿಯಿಂದ ಭಾಳ ಒಳ್ಳೆಯದು ನಾನು ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ವಹಿಸ್ತಾ ಇದ್ದೀನಿ ಈ ಜವಾಬ್ದಾರಿಯನ್ನು ತಗೊಂಡಿದ್ದಕ್ಕೆ ತುಂಬು ಹೃದಯ ಆಮೇಲೆ ನಾ ನೋಡಿಯಪ್ಪ ಹಾಲಿನ ರೇಟು ಹೆಚ್ಚಾಗಿಲ್ಲ ಐ ಆಮ್ ರಿಪೀಟಿಂಗ್ ಇಟ್ ಹಾಲು ಹೋದ ವರ್ಷ ಇದೇ ಸಂದರ್ಭದಲ್ಲಿ ತೊಂಬತ್ತು ಲಕ್ಷ ಲೀಟ್ರ್ ಇತ್ತು ತೊಂಬತ್ತು ಲಕ್ಷ ಈಗ ತೊಂಬತ್ತೊಂಬತ್ತು ಲಕ್ಷಕ್ಕಿಂತ ಜಾಸ್ತಿ ಆಗ್ಬಿಟ್ಟದೆ ತೊಂಬತ್ತೊಂಬತ್ತು ಲಕ್ಷ ಈಗ ನಾವು ರೈತರಿಗೆ ಹಾಲು ತಗೋಬೇಕಲ್ಲ ಅವ್ರನ್ನ ಬೇಡ ಅಂತ ಹೇಳೋಕ್ಕಾಗಲ್ಲ ಹಾಲು ಉತ್ಪಾದನೆ ಆಗಿದೆ ಮಾರುಕಟ್ಟೆ ಮಾಡಬೇಕು ಅದಕ್ಕೋಸ್ಕರ ಬಾಟ್ಲಲ್ಲಿ ಐನೂರು ಅರ್ಧ ಲೀಟ್ರ್ ಕೊಡ್ತಿದ್ವಲ್ಲ ಅದಕ್ಕೆ ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡ್ತಿದ್ದೀವಿ ಕ್ವಾಂಟಿಟಿ ಜಾಸ್ತಿ ಆಗಿದೆ ಆ ಕ್ವಾಂಟಿಟಿ ಎಷ್ಟು ಮಾಡಿದ್ದೀವಲ್ಲ ಅದಕ್ಕೆ ಎಷ್ಟು ಬೆಲೆ ತಗುಲ್ತದೆ ಅದಕ್ಕೆ ಬೆಲೆ ಮಾಡಿದ್ದೀವಿ ನಾವು ಹೇಳೋದು ಅರ್ಥ ಆಯ್ತಾ ಕ್ವಾಂಟಿಟಿ ಬೆಲೆ ಜಾಸ್ತಿ ಮಾಡಿದ್ರಿ ಆ ಕ್ವಾಂಟಿಟಿ ಐವತ್ತು ಮಿಲಿ ಲೀಟ್ರ್ ಹೆಚ್ಚು ಮಾಡಿದ್ದೀವಲ್ಲ ಅರ್ಧ ಲೀಟ್ರಿಗೆ ಒಂದು ಲೀಟ್ರಿಗೆ ಆ ಅರ್ಧ ಅದಕ್ಕೆ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ ಎರಡು ರೂಪಾಯಿ ಹತ್ತು ಪೈಸೆನ ಅದನ್ನು ಪೈಸೆನೂ ಮಾಡಿದೀವಿ ಇಲ್ಲಿ ಬೆಲೆ ಎಲ್ಲಿ ಹೆಚ್ಚು ಮಾಡಿದ್ದೀವಿ ಮಾಡಿದ ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದೀವಿ ಮಾರುಕಟ್ಟೆ ಬಿಡುವೆನ್ರಿ ಅವ್ರು ಹೇಳ್ತಾರೆ ಅಂತ ಅವ್ರ ಕಾಲ್ದ ತೊಂಬತ್ತು ಲಕ್ಷ ಲೀಟ್ರ್ ಇತ್ತು ನಮ್ಮ ಕಾಲ್ದ ತೊಂಬತ್ತು ಒಂಬತ್ತು ಲಕ್ಷ ಲೀಟ್ರ್ ಆಗಿದೆ ಅದಕ್ಕಿಂತ ಜಾಸ್ತಿ ಆಗಿದೆ ಸುಮ್ಮನೆ ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡ್ತೀರಾ ನಿಮಗೂ ವಿವೇಚನೆ ಇರಬೇಕಲ್ಲ ಅವ್ರು ಅವ್ರು ಹೇಳ್ತಾರೆ ಅಂತಂದು ನೀವು ಬರೆದು ಬಿಡೋದ ಬೆಲೆ ಏರಿಕೆ ಆಗೋಯ್ತು ಎಲ್ಲಿ ಹಾಲಿನ ಬೆಲೆ ಬೆರಿಕೆ ಆಯಿತು ಒಂದು ಆಯ್ತಾ ಆಗಿಲ್ಲರಿ ಹಾಲಿನ ದರ ಹೆಚ್ಚಾಗಿಲ್ಲ ಅಷ್ಟೇ ರೇಟ್ ಇದೆ ನಾವು ಐನೂರು ಮಿಲಿ ಲೀಟ್ರ್ ಕೊಟ್ಟರೆ ಅಷ್ಟೇ ರೇಟು ಒಂದು ಸಾವಿರ ಕೊಟ್ಟರೆ ಅಷ್ಟೇ ರೇಟು ನಾವು ಹಾಲು ಹೆಚ್ಚಾದದರಿಂದ ಮಾರುಕಟ್ಟೆ ಮಾಡೋಕ್ಕೋಸ್ಕರ ಐನೂರು ಇದ್ದದನ್ನು ಐನೂರೈವತ್ತು ಒಂದು ಸಾವಿರ ಇದ್ದದನ್ನ ಸಾವಿರ ಐವತ್ತು ಮಾಡಿದ್ದೀವಿ ಅದಕ್ಕೆ ಎರಡು ರೂಪಾಯಿ ಆಗುತ್ತೆ ಐವತ್ತು ಮಿಲಿ ಲೀಟ್ರಿಗೆ ಅದನ್ನು ಅದಕ್ಕೆ ಹೆಚ್ಚು ಕೊಡಿ ಅಂತ ಹೇಳಿದ್ದೀವಿ ನೀವು ಓಟ್ಲವರು ಕಾಫಿ ಟೀ ಮಾಡೋರಿಗೆ ಬೆಲೆ ಹೆಚ್ಚಾಗಾಯ್ತದ ಅವ್ರಿಗೆ ಹೆಂಗೆ ಜಾಸ್ತಿ ಆಗ್ತದ್ರಿ ನೋ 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 ನೀವು ನೋಡಿದ್ರೆ ಪತ್ರಿಕೆ ಓದಿದ್ರೆ ಹೆಂಗೆ ಹೆಚ್ಚಳ ಮಾಡ್ತಾರೆ ಹಾಲಿನ ರೇಟ್ ಜಾಸ್ತಿ ಆದ್ರೆ ತಾನೇ ಹೆಚ್ಚಳ ಮಾಡೋದು ಹಾಲಿನ ರೇಟ್ ಹೆಚ್ಚಾದ್ರಲ್ವೇನ್ರಿ ಡಿಡ್ ಯು ಕನ್ವಿನ್ಸ್ ಆರ್ ನಾಟ್ ಎಲ್ಲಿಗೆ ಚೆಲ್ ಚೆಲ್ ಬಿಡ್ಕಂತ ಹಾಲು ನಾನು ಯಾವ ಮನೆ ಮನೆಯವನು ಹಾಲು ಎಲ್ಲ ಎಲ್ಲಪ್ಪ ನಾವು ಕೊಂಡ್ಕೊಳ್ಳಲ್ಲ ಹೋಗಿ ಅನ್ನಕ್ಕಂತ ರೈತರಿಗೆ ಹಾ ಹೌದು ಕೊಂಡ್ಕೊಳ್ಬೇಕು ಕೊಂಡ್ಕೊಳ್ಬೇಕಾದ್ರೆ ಮಾರಾಟ ಮಾಡಬೇಕಲ್ಲ ಹಾಂ ಮಾರಾಟ ಆಗ್ಬೇಕಲ್ವ ಏನ್ಯಾ ಅದಕ್ಕೆ ನೋಡಪ್ಪ ಈ ಮಾರಾಟಗಾರರು ತಕೊಳ್ಳೋರು ಇದ್ದಾರಲ್ಲ ಕೊಳ್ಕೊಳ್ಳೋರು ಇದ್ದಾರಲ್ಲ ಅವ್ರಿಗೆ ಐನೂರು ಮಿಲಿ ಕೊಡ್ತಿದ್ದದ್ದು ಐದು ಇನ್ನೂ ಐನೂರೈವತ್ತು ಕೊಡ್ತಿದ್ದೀವಿ ಎರಡು ರೂಪಾಯಿ ಜಾಸ್ತಿ ಕೊಡ್ರಪ್ಪ ಅಂತ ಹೇಳ್ತೀವಿ ಅಷ್ಟೇ ಗೊತ್ತಾಯ್ತು ನಾಳೆ ನಾಳೆ ಹೋಗುವಾಗ ಹೇಳ್ತೀವಿ ಅದು ಕರೆ ಇಕಡೆ ಕರೆ ಕೊಡಿ ಚೋರಿ ಸರ್ ನಿಮಗೆ ಕೊಡಿ ಚೋರಿ ಡಿಸಿಎಂ ಗಳು ಕೇಳಿದಿಲ್ಲ ಸರ್